Hello friends, welcome to Geetha ಸಂಸಾರ ಸಂತೆ. ದೇಹದ ಯಾವುದೇ ಭಾಗದಲ್ಲಾಗಿರಲಿ ಗಜಕರ್ಣ, ಹುಳುಕಡ್ಡಿ, ಕಜ್ಜಿ, ಇಚ್ಚಿಂಗ್ ಆಗ್ತಾ ಇರುತ್ತೆ, ತುಂಬಾ ತುರ್ಕಿ ಆಗ್ತಾ ಇರುತ್ತೆ. ಇದನ್ನು ಇಂಗ್ಲೀಷ್ನಲ್ಲಿ ರಿಂಗ್ ವರ್ಮ್ ಅಂತ ಹೇಳ್ತಾರೆ. ಇಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಕೂಡ ಇವತ್ತಿನ ಮನೆಮದ್ದು ಮಾಡಿ ನೋಡಿ, ಸಂಪೂರ್ಣವಾಗಿ ಬೇಗ ಕಡಿಮೆ ಆಗುತ್ತೆ. ತೊಡೆಯ ಸಂಧಿಯಲ್ಲಿ ಫಂಗಲ್ ಇನ್ಫೆಕ್ಷನ್ ಆಗಿರಲಿ, ಬೆವ್ರುಸಾಲೆ ಆಗಿರಲಿ, ಇಲ್ಲ ರಿಂಗ್ ವರ್ಮೆ ಆಗಿರಲಿ, ಕೆಲವೊಮ್ಮೆ ಮಹಿಳೆಯರಲ್ಲಿ ಅಂಡರ್ ಆರ್ಮಲ್ಲೂ ಕೂಡ ರ್ಯಾಷಸ್ಗಳಾಗಿರುತ್ತೆ, ಬೆವ್ರುಸಾಲೆ ಥರ ಆಗಿರುತ್ತೆ. ಇನ್ನು ಕೆಲವೊಮ್ಮೆ ಮಹಿಳೆಯರಲ್ಲಿ ಅಂಡರ್ ಬ್ರೆಸ್ಟಲ್ಲೂ ಕೂಡ ಬೆವ್ರುಸಾಲೆ ಥರ ಆಗಿರುತ್ತೆ, ಕೆಂಪು ರ್ಯಾಷಸ್ಗಳು ಕೂಡ ಆಗಿರುತ್ತೆ. ಇಂತಹ ಎಲ್ಲ ಸಮಸ್ಯೆಗಳನ್ನು ನಾವು ಸುಲಭವಾಗಿ ಮನೆಯಲ್ಲೇ ಮನೆಮದ್ದು ಮಾಡುವುದರ ಮೂಲಕ ಪರಿಹಾರ ಮಾಡ್ಕೊಳ್ಬೋದು. ಹಾಗಾದರೆ ಬನ್ನಿ, ತುಂಬಾ ಎಫೆಕ್ಟಿವ್ ಆಗಿರುವಂಥ ಈ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ನೀವು ಇಂತಹ ಒಳ್ಳೆಯ ವಿಡಿಯೋಗಳಿಗಾಗಿ ವೇಟ್ ಮಾಡ್ತಾ ಇದ್ದೀರಾ, ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಹೊಸಬರು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಈ ಮನೆಮದ್ದು ಮಾಡಲಿಕ್ಕೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಕಹಿಬೇವಿನ ಎಲೆ. ಕಹಿಬೇವಿನ ಎಲೆಯಂತೂ ನಮ್ಮ ಸ್ಕಿನ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ನಮ್ಮ ದೇಹದ ಒಳಗಿನ ಆರೋಗ್ಯಕ್ಕೂ ಇದು ತುಂಬಾ ಒಳ್ಳೆಯದು. ನಿಮಗೆ ಗೊತ್ತಾಗತ್ತೆ ನಿಮ್ಮ ಸ್ಕಿನ್ನಲ್ಲಿ ಯಾವ ರೀತಿಯ ಸಮಸ್ಯೆ ಉಂಟಾಗಿದೆ ಅಂತೇಳಿ. ನಿಮ್ಮ ಚರ್ಮದ ಮೇಲೆ ಯಾವುದೇ ರೀತಿಯ ಚರ್ಮ ರೋಗಗಳಾಗಿದ್ದರೂ, ರಿಂಗ್ವರ್ಮ್ ಆಗಿದ್ರೂ ಕೂಡ, ಇಲ್ಲ ಕಜ್ಜಿ ಆಗಿದ್ರೂ ಕೂಡ ಬೇಗ ವಾಸಿಯಾಗತ್ತೆ. ಈ ಕಹಿಬೇವಿನ ಎಲೆಯಲ್ಲಿ ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಇದೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಕೂಡ ಈ ಎಲೆಯಲ್ಲಿದೆ. ಹಾಗಾಗಿ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿದ್ದರೆ, ಫಂಗಸ್ ಆಗಿದ್ರೂ ಕೂಡ ಅಂಥ ಫಂಗಸನ್ನೆಲ್ಲ ನಾಶ ಮಾಡುತ್ತೆ, ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುವಂಥ ಗುಣ ಈ ಕಹಿಬೇವಿನ ಎಲೆಯಲ್ಲಿದೆ. ಇದರಲ್ಲಿರುವಂಥ ಹಲವಾರು ರೀತಿಯ ಆ್ಯಂಟಿ ಫಂಗಲ್ ಮೆಡಿಕೇಷನ್ಸನ್ನು ನಾವು ಎಲ್ಲಿ ನಿಮ್ಮ ಚರ್ಮದಲ್ಲಿ ಯಾವುದೇ ರೀತಿಯ ಹುಳುಕಡ್ಡೆ ಆಗಿರಲಿ, ಚರ್ಮಕ್ಕೆ ಸಂಬಂಧಪಟ್ಟ ಇಚ್ಚಿಂಗ್ ಆಗ್ತಾಯಿದ್ರೆ, ತುರ್ಕಿ ಆಗ್ತಾಯಿದ್ರೆ, ಕಜ್ಜಿ ಆಗಿದ್ರೂ ಕೂಡ ಇದನ್ನು ನೀವು ಅಪ್ಲೈ ಮಾಡಿ ಬೇಗ ನಿಮಗೆ ಕ್ಯೂರ್ ಆಗುತ್ತೆ. ಜೊತೆಗೆ ಆ ಭಾಗದಲ್ಲಿ ಹೊಸ ಸ್ಕಿನ್ ಹುಟ್ಟಲಿಕ್ಕೆ ಇದು ಕಾರಣ ಆಗುತ್ತೆ. ಇವಾಗ ನೋಡಿ, ಇಲ್ಲಿ ನಾನು ಕಹಿಬೇವಿನ ಸೊಪ್ಪನ್ನು ಚೆನ್ನಾಗಿ ಎಲೆಗಳನ್ನು ತಗೊಳ್ತಾ ಇದ್ದೀನಿ. ಆದಷ್ಟು ಫ್ರೆಶ್ ಆದ ಎಲೆಗಳನ್ನು ತಗೊಳ್ಬೇಕು. ಮತ್ತು ಎಲೆಯನ್ನು ನೀವು ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ನೀರಿನಲ್ಲಿ ತೊಳಿಬೇಕು. ಅಂದರೆ ಅದರಲ್ಲಿ ಯಾವುದೇ ರೀತಿಯ ಧೂಳಿರೋದಾಗಲಿ, ಇಲ್ಲ ಚಿಕ್ಕ ಚಿಕ್ಕ ಕ್ರಿಮಿಕೀಟಗಳಿರುತ್ತೆ, ಅದೆಲ್ಲ ಹೋಗೋ ಹಾಗೆ ನೀವು ನೀಟಾಗಿ ತೊಳ್ಕೊಳ್ಳಿ. ಇವಾಗ ನಾನಿಲ್ಲಿ ಇಪ್ಪತ್ತರಿಂದ ಮೂವತ್ತು ಕಹಿಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಜೊತೆಗೆ ನೋಡಿ, ಅರಿಶಿಣದ ಕೊಂಬನ್ನು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಒಂದು ವೇಳೆ ಫ್ರೆಶ್ ಆದಂಥ ಅರಿಶಿಣ ಇದ್ದರೆ, ಈ ರೀತಿಯ ಅರಿಶಿಣದ ಕೊಂಬಿನಿಂದ ಮಾಡಿದಂಥ ಅರಿಶಿಣದ ಪುಡಿ ಇದ್ದರೆ ಅದನ್ನು ತೊಗೊಳ್ಬೋದು, ಪರವಾಗಿಲ್ಲ. ಇಲ್ಲಾಂದರೆ ಫ್ರೆಶ್ ಆದಂಥ ಅರಿಶಿಣ ಕೊಂಬನ್ನು ತಗೊಳ್ಳಿ. ಇದರಿಂದ ಅರಿಶಿಣದಲ್ಲಿರುವಂತಹ ಎಲ್ಲ ಔಷಧೀಯ ಗುಣಗಳು ನಮಗೆ ಸಿಗತ್ತೆ ಮತ್ತು ಬೇಗ ಸ್ಕಿನ್ ಡಿಸೀಸ್ಗಳು ವಾಸಿಯಾಗತ್ತೆ. ಇವಾಗ ನೋಡಿ, ಅರಿಶಿಣ ಕೊಂಬನ್ನು ಫಸ್ಟ್ ನಾವು ಈ ರೀತಿ ಜಜ್ಜಿ ಪುಡಿ ಮಾಡ್ಕೊಳ್ಬೇಕು.
ನೆಕ್ಸ್ಟ್ ಇವಾಗ ನಾವು ಚೆನ್ನಾಗಿ ತೊಳೆದಂಥ ಕೈಬೇವಿನ ಎಲೆಗಳನ್ನು ಸೇರಿಸ್ಕೊಳ್ಳೋಣ. ನೀವು ಈ ರೀತಿಯ ಕುಟ್ಟಾಣಿ ಇದ್ದರೂ ತೊಗೊಳ್ಬೋದು, ಇಲ್ಲಾಂದರೆ ಕಲ್ಲುಗಳಿದ್ದರೆ ಅದ್ರ ಮೇಲೆ ಬೇಕಾದರೆ ನೀವು ಜಜ್ಜಿ ಪೇಸ್ಟ್ ತಯಾರಿ ಮಾಡ್ಕೊಳ್ಬೋದು, ಇಲ್ಲ ಮಿಕ್ಸಿಲಿ ಬೇಕಾದರೆ ನೀವು ಹಾಕ್ಕೊಂಡು ಪೇಸ್ಟನ್ನು ತಯಾರಿ ಮಾಡ್ಕೊಳ್ಬೋದು. ಅಂದರೆ ಇಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇರುವುದರಿಂದ ಮಿಕ್ಸಿಲಿ ಅಷ್ಟು ಚೆನ್ನಾಗಿ ಪೇಸ್ಟ್ ಆಗೋದಿಲ್ಲ. ಈ ರೀತಿ ನೀವು ಜಜ್ಜಲೇಬೇಕಾಗತ್ತೆ. ಆದಷ್ಟು ಡೈಲಿ ಈ ರೀತಿ ನೀವು ಫ್ರೆಶ್ಶಾಗಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅದರಲ್ಲಿರುವಂಥ ಸತ್ವ ಫ್ರೆಶ್ಶಾಗಿ ಸಿಗತ್ತೆ ಮತ್ತು ಯಾವುದೇ ರೀತಿಯ ಚರ್ಮ ವ್ಯಾಧಿಗಳು ಗುಣ ಆಗಲಿಕ್ಕೂ ಕೂಡ ತುಂಬಾ ಒಳ್ಳೆಯದು. ಇವಾಗ ನೀವು ನೋಡ್ತಿದ್ರಲ್ಲ, ನೈಸಾಗಿ ಪೇಸ್ಟ್ ಆಗ್ತಾಯಿದೆ. ನಿಮಗೆ ಕೆಲವರಿಗೆ ಒಂದೊಂದು ಸಲ ಈ ನೀಮ್ ಎಲೆಗಳು ಅಥವಾ ಕೈಬೇವಿನ ಎಲೆಗಳು ಫ್ರೆಶ್ ಆಗಿ ಸಿಗೋದಿಲ್ಲ ಅಂತ ಅಂದರೆ ಎರಡು ದಿವಸ ಅಥವಾ ಮೂರು ದಿವಸಕ್ಕಾಗೋಷ್ಟು ಒಂದು ಸಲ ಪೇಸ್ಟ್ ಮಾಡಿ ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಹಾಗೆ ಫ್ರೆಶ್ ಆಗಿರುತ್ತೆ. ಆಮೇಲೆ ಡೈಲಿ ಅಪ್ಲೈ ಮಾಡ್ಕೊಳ್ಲಿಕ್ಕೆ ಬರುತ್ತೆ. ನೋಡಿ, ಈ ಥರ ನೀವು ನೈಸಾಗಿ ಜಜ್ಜಬೇಕು, ಚೆನ್ನಾಗಿ ಎಲೆಗಳು ರಸ ಬಿಡಬೇಕು, ಆ ರೀತಿ ನೀವು ಜಜ್ಕೋಬೇಕು. ಇವಾಗ ನಾವು ಮನೆ ಮದ್ದು ಮಾಡ್ತಿದ್ದೀವಲ್ಲ, ಎಷ್ಟು ಸಿಂಪಲ್ ಆಗಿದೆ. ಈ ಎರಡೂ ಪದಾರ್ಥಗಳು ಅಷ್ಟೇ ನಮ್ಮ ಸ್ಕಿನ್ನಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಮಾಡುತ್ತೆ. ಈ ಎರಡೂ ಪದಾರ್ಥದಲ್ಲಿ ಅಷ್ಟೊಂದು ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಇವಾಗ ನೋಡಿ, ಅದ್ಭುತವಾದಂಥ ಪವರ್ಫುಲ್ ಆದಂಥ ಮನೆಮದ್ದು ರೆಡಿಯಾಗಿದೆ. ನಿಮಗೆ ಯಾವ ಭಾಗದಲ್ಲಿ ರಿಂಗ್ ವರ್ಮ್ ಆಗಿದೆಯೋ, ಇಲ್ಲ ಹುಳುಕಡ್ಡಿ ಆಗಿದೆಯೋ, ಇನ್ನು ಯಾವುದೇ ರೀತಿಯ ಚರ್ಮದ ಸಮಸ್ಯೆ ಆಗಿದ್ದರೂ, ಇಚ್ಚಿಂಗ್ ಆಗ್ತಾಯಿದ್ರೆ, ತುಂಬ ತುರ್ಕಿ ಬರ್ತಾಯಿದ್ರೆ, ಗಂದಲೆಗಳಾಗಿದ್ದರೂ ಕೂಡ ಅಲ್ಲಿ ನೀವು ನೀಟಾಗಿ ಇದನ್ನು ಅಪ್ಲೈ ಮಾಡಬೇಕು. ನಿಮಗೆ ಯಾವುದೇ ರೀತಿಯ ಚರ್ಮದ ಸಮಸ್ಯೆ ಆಗಿದ್ದರೂ ಕೂಡ ಫಸ್ಟು ನೀವು ಅದನ್ನು ನೀಟಾಗಿ ವಾಶ್ ಮಾಡಿ, ಒಂದೇ ಚೆನ್ನಾಗಿ ನೀವು ಯಾವುದೇ ರೀತಿಯ ಸೋಪ್ ಯೂಸ್ ಮಾಡ್ತಾಯಿದ್ರೆ ಸೋಪನ್ನು ಯೂಸ್ ಮಾಡಿ, ಇಲ್ಲ ಕಡಲೆ ಹಿಟ್ಟು ಯೂಸ್ ಮಾಡ್ತಾಯಿದ್ರೆ ಕಡಲೆ ಹಿಟ್ಟನ್ನೇ ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಒಂದೆರಡು ಸಲ ನೀಟಾಗಿ ನೀರಿನಿಂದ ವಾಶ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಬಟ್ಟೆಯಿಂದ ನೀರನ್ನು ಹೋಗಿಸ್ಬೇಕಂದ್ರೆ ಬಟ್ಟೆಯಿಂದ ಒರೆಸ್ಕೊಳ್ಬೇಕು, ನೀರಿರಬಾರ್ದು ಆ ಪ್ಲೇಸಲ್ಲಿ. ಆಮೇಲೆ ನೀಟಾಗಿ ಈ ರೀತಿ ನೋಡಿ ಚೆನ್ನಾಗಿ ಆ ಜಾಗದಲ್ಲಿ ಈ ಪೇಸ್ಟನ್ನು ಅಪ್ಲೈ ಮಾಡಬೇಕು. ತುಂಬ ಅದನ್ನು ಪ್ರೆಸ್ ಮಾಡಿ ತಿಕ್ಕೋದೆಲ್ಲ ಮಾಡಬಾರ್ದು. ನೀಟಾಗಿ ಅಲ್ಲೇ ಲೈಟಾಗಿ ನೀವು ಅದನ್ನು ಅಪ್ಲೈ ಮಾಡಿದರೆ ಸಾಕು. ನೋಡಿ, ಈ ರೀತಿ ಅಪ್ಲೈ ಮಾಡಿ. ಇದು ಸ್ವಲ್ಪ ಹೊತ್ತಿಗೆ ಉದುರು ಹೋಗುತ್ತೆ, ಅಂದರೆ ಡ್ರೈ ಆದರೆ ಅದೇನು ಪರವಾಗಿಲ್ಲ, ಯಾಕಂದರೆ ಸ್ಕಿನ್ ತುಂಬ ಚೆನ್ನಾಗಿ ಅದನ್ನು ಅಬ್ಸರ್ವ್ ಮಾಡಿರುತ್ತೆ. ನೋಡಿ, ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಇವಾಗ ಇದನ್ನು ಎಷ್ಟು ದಿವಸ ಅಪ್ಲೈ ಮಾಡಬೇಕು ಅನ್ನೋದನ್ನು ನಿಮಗೆ ಹೇಳ್ತೀನಿ ನೋಡಿ. ಇದನ್ನು ಡೈಲಿ ನೀವು ತ್ರೀ ಟೈಮ್ಸ್ ಅಪ್ಲೈ ಮಾಡಬೇಕು. ಇವಾಗ ನಾನು ತ್ರೀ ಟೈಮ್ಸ್ ಅಪ್ಲೈ ಮಾಡಬೇಕು ಅಂದ ತಕ್ಷಣ ನೀವು ಕಮೆಂಟ್ಸಲ್ಲಿ ಹೇಳ್ತೀರಾ, ಸ್ಕೂಲಿಗೆ ಹೋಗೋ ಮಕ್ಕಳಿರ್ತಾರೆ, ಆಫೀಸಿಗೆ ಹೋಗೋರು ಇರ್ತಾರೆ ಇರ್ತಾರೆ ಹಾಗಾದರೆ ಏನು ಮಾಡಬೇಕು ಅಂಥೇಳಿ. ಅಂಥವರು ಬೆಳಗ್ಗೆ ಎದ್ದ ತಕ್ಷಣ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಸಂಜೆ ನೀವು ಆಫೀಸಿಂದ ಬಂದ ಮೇಲೆ ತಕ್ಷಣ ಇದನ್ನು ಅಪ್ಲೈ ಮಾಡಿ, ಮತ್ತು ರಾತ್ರಿ ಮಲಗೋದಕ್ಕಿಂತ ಮೊದಲು ಅಪ್ಲೈ ಮಾಡಿ. ಆವಾಗ ತ್ರೀ ಟೈಮ್ಸ್ ಆಗುತ್ತೆ. ನೀವು ಫಸ್ಟ್ ಡೇ ಅಪ್ಲೈ ಮಾಡಿದ ತಕ್ಷಣವೇ ಎಷ್ಟು ಬೇಗ ಇದು ಕಡಿಮೆ ಆಗುತ್ತೆ. ಅಲ್ಲಿ ಒಂದು ವೇಳೆ ನಿಮಗೆ ಇಚ್ಚಿಂಗ್ ಆಗ್ತಾಯಿದ್ರು ಕೂಡ ಕಡಿಮೆ ಆಗುತ್ತೆ.
ಬೇಗ
ಅಲ್ಲಿ ಯಾವುದೇ ರೀತಿಯ ಗಾಯಗಳಾಗಿದ್ದರು, ಅಂದರೆ ರಿಂಗ್ ವರ್ಮ್ ಥರ ಆಗಿದ್ದರೆ, ಸ್ಕಿನ್ನಲ್ಲಿ ಯಾವುದೇ ರೀತಿಯ ಮಾರ್ಕ್ ಆಗಿದ್ರೂ ಕೂಡ ಬೇಗ ಹೀಲ್ ಆಗ್ತಾ ಬರುತ್ತೆ. ಕಹಿಬೇವು ಮತ್ತು ನಾವು ಅರಿಶಿನ ಎರಡನ್ನೂ ಇಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡೋದ್ರಿಂದ ಇದರಲ್ಲಿರುವಂತಹ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್, ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳಿದ್ರೂ ಕೂಡ ಅದನ್ನೆಲ್ಲ ನಾಶ ಮಾಡುತ್ತೆ. ಅಂದರೆ ಗಾಯಗಳು ಮತ್ತೆ ಅದು ಸ್ಪ್ರೆಡ್ ಆಗಲಿಕ್ಕೆ ಬಿಡೋದಿಲ್ಲ, ಅಷ್ಟು ಚೆನ್ನಾಗೇ ಕೆಲಸ ಮಾಡುತ್ತೆ.
ಇನ್ನು
ನಿಮಗೆ ಚರ್ಮವ್ಯಾಧಿಗಳು ಸ್ಟಾರ್ಟಿಂಗ್ ಹಂತದಲ್ಲಿ ಅಂದರೆ ಸ್ವಲ್ಪ ನಿಮಗೆ ಆ ರೀತಿ ಕಾಣಿಸ್ತು ಲಕ್ಷಣಗಳು ಅಂದಾಗ ತಕ್ಷಣ ನೀವು ಈ ರೀತಿಯ ಮನೆಮದ್ದನ್ನು ಮಾಡಿ ಅಪ್ಲೈ ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವಾಸಿಯಾಗತ್ತೆ. ಸ್ವಲ್ಪ ಜಾಸ್ತಿ ಆಗೋಗ್ಬಿಟ್ರೆ ಮತ್ತೆ ಜಾಸ್ತಿ ದಿನ ಈ ರೀತಿಯ ಅಪ್ಲಿಕೇಶನನ್ನು ನೀವು ಮಾಡಬೇಕಾಗತ್ತೆ. ಇದನ್ನು ನೀವು ತಪ್ಪದೇ ಒಂದು ವಾರ ನಿಮ್ಮ ಚರ್ಮದಲ್ಲಿ ಏನೇ ಸಮಸ್ಯೆ ಆಗಿದ್ರೂ ಅಪ್ಲೈ ಮಾಡ್ತಾ ಬನ್ನಿ, ಒಂದೇ ವಾರದಲ್ಲಿ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಅದ್ರ ಜೊತೆಗೆ ಮತ್ತೆ ಲೈಫಲ್ಲಿ ಈ ರೀತಿಯ ಚರ್ಮದ ಸಮಸ್ಯೆ ಬರಬಾರ್ದು ಅಂದರೆ ನಿಮ್ಮ ಇಡೀ ದೇಹದ ಒಳಗೂ ಶುದ್ಧವನ್ನು ಮಾಡ್ಕೊಳ್ಬೇಕು. ಅಂದರೆ ದೇಹದಲ್ಲಿರುವಂಥ ಕಲ್ಮಶವನ್ನು, ಕೆಟ್ಟ ಕಲ್ಮಶವನ್ನು ಹೊರಗೆ ಹಾಕಬೇಕು. ಇದರಿಂದ ನಿಮ್ಮ ರಕ್ತ ಕೂಡ ಶುದ್ಧಿಯಾಗತ್ತೆ. ಅದು ಹೇಗೆ ಅಂತ ಹೇಳ್ತೀನಿ ನೋಡಿ. ನಾವು ಆಲ್ರೆಡಿ ಅರಿಶಿನ ಮತ್ತು ಕೈಬೇವಿನ ಸೊಪ್ಪನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದರ ಬಾಲನ್ನು ಮಾಡ್ಕೋಬೇಕು ನೋಡಿ ಈ ರೀತಿ. ಆ ಪೇಸ್ಟ್ನಿಂದ ನೋಡಿ ಈ ರೀತಿ ಒಂದು ಏಳು ದಿನಕ್ಕಾಗೋಷ್ಟು ಬಾಲ್ ಈ ರೀತಿ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಉಂಡೆಗಳನ್ನು ಮಾಡಿಟ್ಕೊಳ್ಳಿ. ಇದನ್ನು ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಖಾಲಿ ಹೊಟ್ಟೆಯಲ್ಲಿ ತಗೊಳ್ಬೇಕು. ಒಂದೊಂದು ಉಂಡೆಯನ್ನು ನಾವು ತಗೊಳ್ಬೇಕು, ಮೇಲಿಂದ ನೀರು ಕುಡಿಬೇಕು. ಇದರಿಂದ ನಮ್ಮ ಇಡೀ ಬಾಡಿ ಕೂಡ ಡಿಟಾಕ್ಸ್ ಆಗುತ್ತೆ ಮತ್ತು ಚರ್ಮ ವ್ಯಾಧಿ ಮತ್ತೆ ತಿರುಗಿ ನಮಗೆ ಬರೋದಿಲ್ಲ. ಅಂದರೆ ನಮ್ಮ ಇಡೀ ಬಾಡಿ ಫ್ರೆಶ್ ಆದಾಗ ಚರ್ಮಕ್ಕೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ನೋಡಿ, ನಾನಿಲ್ಲಿ ಏಳು ಬಾಲನ್ನು ಮಾಡಿಟ್ಕೊಂಡಿದ್ದೀನಿ, ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೀನಿ. ನೀವು ಒಟ್ಟು ಟೋಟಲ್ ಒಂದು ಫಿಫ್ಟೀನ್ ಡೇಸ್ ಆದರೂ ತೊಗೊಂಡ್ರೆ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆಯುರ್ವೇದದಲ್ಲಿ ಇದನ್ನು ಇಡೀ ಒಂದು ತಿಂಗಳು ಅಂದರೆ ತರ್ಟಿ ಡೇಸ್ ತೊಗೊಳ್ಳಿ, ಮಧ್ಯೆ ಮತ್ತೆ ಗ್ಯಾಪ್ ಕೊಡಿ, ಮತ್ತೆ ತರ್ಟಿ ಡೇಸ್ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ನೀವು ಅದರ ಪ್ರಕಾರ ಮಾಡದಿದ್ರು ಒಂದು ಸೆವೆನ್ ಡೇಸ್ ಆದರೂ ತೊಗೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳಿ.
ಇನ್ನು
ನಿಮಗೆ ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಬಂದಾಗ ಆದಷ್ಟು ನಂಜಿನ ಪದಾರ್ಥವನ್ನು ತಗೊಳ್ಬೇಡಿ. ಅಂದರೆ ಬದನೆಕಾಯಿ ಆಗಲಿ, ಕುಂಬಳಕಾಯಿ, ಕೆಲವೊಂದು ಸೊಪ್ಪುಗಳನ್ನು ತಗೊಳ್ಬಾರ್ದು.
ಆಲೂಗಡ್ಡೆಲಿ.
ಇದರಿಂದ ಜಾಸ್ತಿ ಇಚ್ಚಿಂಗು ಜಾಸ್ತಿ ಆಗುತ್ತೆ ಮತ್ತು ಬೇಗ ಚರ್ಮದ ಸಮಸ್ಯೆ ಕಡಿಮೆ ಆಗೋದಿಲ್ಲ. ಅದ್ರ ಜೊತೆಗೆ ಕರಿದ ಪದಾರ್ಥಗಳನ್ನು ನೀವು ತಗೊಳ್ಬಾರ್ದು. ಆದಷ್ಟು ಹಣ್ಣುಗಳನ್ನು ತಗೊಳ್ಳಿ, ಬೇಗ ನಿಮ್ಮ ಚರ್ಮದ ಸಮಸ್ಯೆ ಕಡಿಮೆ ಆಗುತ್ತೆ. ಜೊತೆಗೆ ತರಕಾರಿಗಳನ್ನು ತಗೊಳ್ಳಿ, ಡ್ರೈ ಫ್ರೂಟ್ಸ್ಗಳನ್ನು ತಗೊಳ್ಳಿ. ಇದರಿಂದ ನಿಮಗೆ ಬೇಗ ಚರ್ಮದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ. ಈ ಮನೆಮದ್ದು ಮಾಡೋದ್ರ ಜೊತೆಗೆ ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಸಂಪೂರ್ಣವಾಗಿ ನಿಮಗಿರುವಂಥ ಚರ್ಮ ವ್ಯಾಧಿಗಳು ಕಡಿಮೆ ಆಗುತ್ತೆ.